ನಮಸ್ಕಾರ, welcome to YOYO TV Kannada. ಕಳೆದ ದಿನ ಕಾಂಗ್ರೆಸ್ ಮುಖಂಡ ಅಜ್ಜಂಪಿರ್ ಖಾದ್ರಿ ವಿವಾದಾತ್ಮಕ ಹೇಳಿಕೆ ನೀಡಿ ಮತ್ತೆ ಕ್ಷಮೆ ಕೇಳಿದ್ ಕೂಡ ಆಯ್ತು. ಈಗ ಬಿಜೆಪಿ ಫೈರ್ ಬ್ರ್ಯಾಂಡ್ ನಾಯಕ ರಾಷ್ಟ್ರಪಿತ ಏಕೆ ಅನ್ಬೇಕು ಎಂದು ಕೇಳ್ತಿದ್ದಾರೆ. ನಾವು ರಾಷ್ಟ್ರಪಿತ ಎನ್ನುವುದು ಬಾಪೂಜಿ ಮಹಾತ್ಮ ಗಾಂಧೀಜಿಗೆ, ಆದ್ರೆ ಇವರಿಗೆ ಏಕೆ ಈ ಪದ ಬಳಸಬೇಕು ಎನ್ನುವುದು ಇವರ ವಾದವಾಗಿದೆ. ದಿನಕ್ಕೊಂದು ವಿಚಾರದಿಂದ ಮುನ್ನೆಲೆಗೆ ಬರುವ ಬಿಜೆಪಿ ನಾಯಕನ ಮಾತು ಜನರಿಗೆ ವಿಚಿತ್ರ ಎನಿಸಿದೆ. ಜೊತೆಗೆ ಅಜ್ಜಂಪಿರ್ ಖಾದ್ರಿ ಬಗ್ಗೆ ಅಣಕಿಸಿರುವ ಈ ನಾಯಕನ ಮಾತು ಈಗ ಸದ್ಯ ಭಾರಿ ವೈರಲ್ ಆಗ್ತಿದೆ. ಹೌದು, ಡಾಕ್ಟರ್ BR Ambedkar ಅವರು ಇಸ್ಲಾಂ ಧರ್ಮಕ್ಕೆ ಸೇರಲು ಸಿದ್ಧತೆ ಮಾಡಿಕೊಂಡಿದ್ರು, ಆದ್ರೆ ಇದು ಆಗಲಿಲ್ಲ ಎಂಬ ಕಾಂಗ್ರೆಸ್ ಮುಖಂಡ ಅಜ್ಜಂಪಿರ್ ಖಾದ್ರಿ ಹೇಳಿಕೆ ಭಾರಿ ಸಂಚಲನ ಮೂಡಿಸಿತ್ತು. ಈಗ ಈ ಮಾತಿಗೆ ತಿರುಗೇಟು ನೀಡುವ ಭರದಲ್ಲಿ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ Yatnal ಎಡವಟ್ಟು ಮಾಡಿಕೊಂಡ್ರ ಎಂದು ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಿವೆ. ಅಜ್ಜಂಪೀರ್ ಖಾದ್ರಿ ಡಾಕ್ಟರ್ BR Ambedkar ಅವರ ಬಗ್ಗೆ ಅಧ್ಯಯನ ಮಾಡಿಲ್ಲ. ಡಾಕ್ಟರ್ BR Ambedkar ಅವರು ಇಸ್ಲಾಂ ಧರ್ಮಕ್ಕೆ ಸೇರಲು ಎಂದೂ ಬಯಸಿದವರು ಅಲ್ಲ. ಡಾಕ್ಟರ್ BR Ambedkar ಅವರು ಹಿಂದೂ ವಿರೋಧಿಯೂ ಅಲ್ಲ. ಖಾದ್ರಿಗೆ ಬುದ್ಧಿ ಮತ್ತು ಮರ್ಯಾದೆ ಇಲ್ಲ. ಜೊತೆಗೆ ನಮ್ಮ ಜನ ಅಂಬೇಡ್ಕರ್ ಅವರ ವಿಚಾರಧಾರೆ ಓದಿಲ್ಲ. ಅದೇ ಈ ದೇಶದ ದುರ್ದೈವ. ನಮ್ಮ ಜನರು ಬರೀ ಗಾಂಧಿ ಬೆನ್ನು ಹತ್ತಿದ್ದಾರೆ. ಗಾಂಧಿಗಿಂತ ಶ್ರೇಷ್ಠ ಮನುಷ್ಯ ಅಂಬೇಡ್ಕರ್ ಅವರು. ಗಾಂಧಿಗೆ ಮಹಾತ್ಮ, ರಾಷ್ಟ್ರಪಿತ ಅನ್ನಬೇಡಿ ಅಂತ ಅಂಬೇಡ್ಕರ್ ಅವರು ಅವಾಗ್ಲೇ ಹೇಳಿದ್ರು. ರಾಷ್ಟ್ರಪಿತ ಹೇಗಾಗ್ತಾರೆ, ದೇಶಕ್ಕೆ ಗಂಡ ಇರ್ತಾನ ಅಂತ ಅಂಬೇಡ್ಕರ್ ಅವರು ಹೇಳಿಕೆ ನೀಡಿದ್ರು ಎಂದು ಹೇಳಿದ್ದಾರೆ. ಈಗೊಮ್ಮೆ ಬಾಲಿವುಡ್ ನಟಿ ಮತ್ತು ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಅವರು ಕೂಡ ಇದೇ ರೀತಿ ಎಡವಟ್ಟನ್ನ ಮಾಡಿಕೊಂಡಿದ್ರು. ಗಾಂಧಿ ಜಯಂತಿಯಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವೂ ಕೂಡ ಹೌದು. ಆದ್ರೆ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮಾಡಿದ ಪೋಸ್ಟ್ನಿಂದಾಗಿ ಮತ್ತೊಂದು ವಿವಾದವನ್ನ ಅವರು ಹುಟ್ಟು ಹಾಕಿದ್ರು. ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದಂದು ಅವರಿಗೆ ಗೌರವ ಸಲ್ಲಿಸುವ ಕಂಗನಾ Mahatma Gandhiji ಅವರ ಜಯಂತಿಯ ಬಗ್ಗೆ ಪ್ರಸ್ತಾಪನೆ ಮಾಡಿರಲಿಲ್ಲ. ಹಾಗಾಗಿ ಕಂಗನಾ ಬಿಜೆಪಿಯ ಹೊಸ ಗಾಡ್ಸೆ ಭಕ್ತೆ ಎಂದು ಕಾಂಗ್ರೆಸ್ ಆರೋಪಿಸಿದ್ರು. ಆದ್ರೆ ಈಗ ಇತಿಹಾಸವನ್ನ ಮೆಲುಕು ಹಾಕಿದ್ರೆ ರಾಷ್ಟ್ರಪಿತ ಎಂಬ ವಿಶೇಷಣ ಗಾಂಧಿಯವರಿಗೆ ಅಂಟಿಕೊಂಡಿದ್ದು ಅಚಾನಕ್ಕಾಗಿ. ಹೀಗೆ ಮೊದಲ ಬಾರಿಗೆ ಕರೆದವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎಂದು ಹೇಳಲಾಗುತ್ತೆ. 1945ರಲ್ಲಿ ರಂಗೂರ್ನಲ್ಲಿ ತಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿಯ ವತಿಯಿಂದ ಬ್ರಿಟಿಷ್ ಇಂಡಿಯಾದ ಮೇಲೆ ದಾಳಿ ಮಾಡಲು ಮುಂದಾಗಿದ್ದ ಬೋಸ್ ಬಾನುಲಿ ಸಂದೇಶವೊಂದನ್ನ ಗಾಂಧಿ ಅವರಿಗೆ ಪ್ರಸಾರ ಮಾಡಿದ್ರು. ಫಾದರ್ ಆಫ್ our nation ಎಂದು ಗಾಂಧಿ ಅವರನ್ನ ಕರೆದು ಈ ಹೋರಾಟದಲ್ಲಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದು ಕೇಳಿಕೊಂಡಿದ್ರು ಎಂದು ಹೇಳಲಾಗುತ್ತೆ. ಆದ್ರೆ ಪ್ರತಿದಿನ ಒಬ್ಬ ಸಾಧಕರನ್ನ ತೆಗೆದುಕೊಂಡು ಅವರ ಹೆಸರ ಮೇಲೆ ಸಮಾಜದಲ್ಲಿ ವಿಷಬೀಜ ಬಿತ್ತುವುದು ರಾಜಕೀಯ ನಾಯಕರ ನಡೆ ಎಷ್ಟು ಸರಿ ಎಂಬುದು ಸಾರ್ವಜನಿಕರ ಮಾತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.